ಕೆಲವು they are actually funny, ಕೆಲವು ಮೀಮ್ಸ್ ಜಸ್ಟ್ ಅಂದರೆ ಅದೇ ನೋಡಿದೆ, ಈ ಅನ್ನದ ವಿಷಯಕ್ಕೆ ಟ್ರೋಲ್ ಆಗಿದ್ದೆ, ಆಮೇಲೆ ಯಾವುದೋ ಬಾತ್ರೂಮ್ ವಿಷಯಕ್ಕೆ ಟ್ರೋಲ್ ಆಗಿದ್ದೆ. ವಿನಯ್, ಪ್ರತಾಪ್, ಸಂಗೀತ ಟಾಪ್ 3, ಇದು ಫಿಕ್ಸ್. ಇದು ಅವ್ರು ಮೂರು ಜನ 100% ಇರ್ತಾರೆ. ನಾನು ನೋಡ್ತಾ ಇರೋ ಆಡ್ಸ್ ನೋಡಿದ್ರೆ, ಅಂದರೆ ಈಗ ಬಂದು ಟೆಲಿಕಾಸ್ಟ್ ಎಲ್ಲ ನೋಡ್ತಾ ಇದ್ದೀನಲ್ಲ, ಯಾಕೋ ಸಂಗೀತ ಗೆಲ್ತಾರೆ ಅನಿಸ್ತಾ ಇದೆ, ಬಟ್ ವಿನಯ್ ಗೆಲ್ಬೇಕು ಬ್ರೋ. ಸಿ, ನಮ್ಗೆ ಒಳಗಡೆ ಇದ್ದಾಗಲೇ ನಮ್ಮ ಬಗ್ಗೆ ನೆಗೆಟಿವಿಟಿ ಇದೆ ಹೊರಗಡೆ ಅಂತ ಗೊತ್ತಿತ್ತು. Because ಒಂದು ವಾರ ನಾನು ಮೈಕಲ್ ತುಂಬ ಚೆನ್ನಾಗಿ ಆಡಿದ್ವಿ. ನಾನು ಆ ವಾರ ಕ್ಯಾಪ್ಟನ್ ಆಗಿದ್ದೆ, ಮೈಕಲ್ ಟೀಮ್ ಲೀಡರ್ ಆಗಿದ್ದ. ಇಬ್ರು ಭಯಂಕರ ಟಾಸ್ಕ್ಗಳು ಗೆದ್ದಿದ್ವಿ, ಚೆನ್ನಾಗಿದ್ವಿ, ಅಂದರೆ ಆಕ್ಟಿವ್ ಆಗಿದ್ವಿ, what ever. ಇಬ್ರು ಬಾಟಮ್ 2 ಅಲ್ಲಿದ್ವಿ. ನಮ್ಗೆ ಅರ್ಥನೇ ಆಗ್ತಾ ಇರಲಿಲ್ಲ ದಟ್ ನಾವು ಚೆನ್ನಾಗಿ ಆಡಿ ಎಲ್ಲ ಮಾಡು, that was our best week. ನಾವು ನಮ್ಮ ಬೆಸ್ಟ್ ವೀಕಲ್ಲೇ ಬಾಟಮ್ 2 ಅಲ್ಲಿದ್ರೆ it is not making sense ಅಂತ. ಸೊ ಅವಾಗ ಗೊತ್ತಿತ್ತು, ಹೊರಗಡೆ ಬಂದ್ಮೇಲೆ ಗೊತ್ತಾಯ್ತು ಯಾವ ಯಾವ ಕಾರಣಕ್ಕೆ ನೆಗೆಟಿವಿಟಿ ಇದೆ, ಏನಾಗಿದೆ ಮಿಸ್ಟೇಕ್ಗಳು. ಆ್ಯಂಡ್ ಈಗ ಸ್ವಲ್ಪ ಕಮ್ಮಿ ಆಗಿದೆ,
ಹೊರಗಡೆ ಬಂದ್ಮೇಲೆ
ಹೊರಗಡೆ ಬಂದ್ಮೇಲೆ ಸ್ವಲ್ಪ ವೇವ್ ಶಿಫ್ಟ್ ಆಗಿದೆ.
ಕೆಲವೊಂದೆಲ್ಲ ಏನೇನು ಟ್ರೋಲ್ಸ್ಗಳು ನಿಮ್ಮ ಬಂತು?
ಅಂದರೆ ಅದೇ ನೋಡಿದೆ, ಈ ಅನ್ನದ ವಿಷಯಕ್ಕೆ ಟ್ರೋಲ್ ಆಗಿದ್ದೆ, ಆಮೇಲೆ ಯಾವುದೋ ಬಾತ್ರೂಮ್ ವಿಷಯಕ್ಕೆ ಟ್ರೋಲ್ ಆಗಿದ್ದೆ. ಆಮೇಲೆ ನನಗೆ ಕೆಲವು ಟ್ರೋಲ್ಗಳು ಆ್ಯಕ್ಚುಲಿ ಮೀಮ್ಸು, ನನಗೆ ಮೀಮ್ ಕಲ್ಚರ್ ಅರ್ಥ ಆಗುತ್ತೆ. ಆಮೇಲೆ ನಾನು ಮೀಮ್ಸ್ ಮಾಡ್ತಾ ಇದ್ದೆ ಮುಂಚೆ. ಸೊ ನಂಗೆ ಕೆಲವು ಮೀಮ್ಸ್ ಆ್ಯಕ್ಚುಲಿ ನನ್ನ ಇದರಲ್ಲಿ ಶೇರ್ ಮಾಡಿದ್ದೀನಿ. ನೀವು ನೋಡಿದ್ರೆ ನನ್ಗೆ ಯಾವ ಯಾವ ಮೀಮ್ಸ್ ಇಷ್ಟ ಆಗಿದೆಯೋ ಅದ್ರ ಮೇಲೆ ಕಾಮೆಂಟ್ ಮಾಡ್ತೀನಿ, ಲೈಕ್ ಮಾಡ್ತೀನಿ. ಕೆಲವು they are actually funny, ಕೆಲವು memes just bad sense of humour ಅಂತಾರಲ್ಲ, ಆ ಥರ ಇರುತ್ತೆ. ಬಟ್ ಪರವಾಗಿಲ್ಲ. ಆ್ಯಂಡ್ ಅವ್ರದ್ದು ಕೆಲಸ, ಟ್ರೋಲ್ ಪೇಜ್ ಅವ್ರು ರನ್ ಮಾಡಬೇಕು, so they are doing it. I have nothing against them bro. And ನಾನು ಏನು ಮಾಡಲಿ ಅವ್ರ ಬಗ್ಗೆ ಇದು ಮಾಡಿಕೊಂಡು? ಅವ್ರವ್ರ ಕೆಲಸ ಮಾಡ್ತಾ ಇದ್ದಾರೆ, ನಾನು ನನ್ನ ಕೆಲಸ ಮಾಡೋಕ್ಕೆ ಅಂತ ಬಿಗ್ ಬಾಸ್ಗೆ ಹೋಗಿದ್ದೆ. ಆ್ಯಕ್ಚುಲಿ ನನ್ನ ಕೆಲಸ ಬಿಗ್ ಬಾಸಲ್ಲಿ ಹೋಗಲ್ಲ, I am an actor. And ನನಗೊಂದು ಆಪರ್ಚುನಿಟಿ ಸಿಕ್ತು, ಹೋಗಿದ್ದೆ. ಅದನ್ನು ನಾನು ಎಷ್ಟು ನನ್ನ ಯೂಸ್ ಮಾಡೋಕ್ಕೆ ಸಾಧ್ಯನೋ ಅಷ್ಟು ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಮಾಡ್ಕೊಳಕ್ಕೆ ಸಾಧ್ಯ ಇಲ್ಲ ಅಂದರೆ ಹೊರಗೆ ಕಳ್ಸಿದ್ದಾರೆ ಅಷ್ಟೇ. ಸೊ ಅದನ್ನ ಇಟ್ಕೊಂಡು ನಾನು I am not, ಅಂದರೆ ಇದು ಮುಂಚೆನೂ ಆಗಿತ್ತು ನನಗೆ. ನಮ್ಮನೆ ರಾಣಿ ಮಾಡತ್ತಿಗೂ ಸ್ವಲ್ಪ ನೆಗೆಟಿವಿಟಿ ಇತ್ತು, ಟ್ರೋಲ್ಸ್ ಇತ್ತು. So it's not new for me, ಹೊಸದಲ್ಲ. And I make peace with it. ನಂಗೆ ಆ್ಯಕ್ಚುಲಿ ಎಫೆಕ್ಟ್ ಆಗಲ್ಲ. I become very numb ನಾವು.
ಅಂಡ್ ಈ ಹಿಂದಿನ ಲೈಫ್ಗೂ ಕಂಪೇರ್ ಮಾಡಿದ್ರು, ಈಗ ಬಿಗ್ ಬಾಸ್ ಮನೆಯಿಂದ ಬಂದಿರೋ ಲೈಫ್ಗೂ ಕಂಪೇರ್ ಮಾಡಿದ್ರು, ಏನಾದ್ರೂ ಚೇಂಜ್ ಆಗ್ಬೋದಾ ಫ್ಯೂಚರ್ ಅಲ್ಲಿ?
ಅಫ್ಕೋರ್ಸ್ ಚೇಂಜ್ ಆಗುತ್ತೆ. ಮೊದಲು ನಮ್ಮ ಮನೆ ಹೊರಗಡೆ ಹುಡುಗರೆಲ್ಲ ಬಂದು ಪ್ರಣಮಣ್ಣ ಇದಾರ ಅಂತ ಕೇಳ್ತಾ ಇದ್ರು. ನಮ್ಮನೆ ರಾಣಿಲಿ ನಾನು ಮಾಡಿರೋ ಕ್ಯಾರೆಕ್ಟರ್ಸ್ ಪ್ರಣಮ್ ಅಂತ. ಈಗ ಬಂದು ಸ್ನೇಹಿತ ಅಣ್ಣ ಇದಾರ ಅಂತ ಕೇಳ್ತಾರೆ, ನನ್ನ ಕೇಳ್ತಾರೆ. ಅದೊಂದು ಖುಷಿ ಇದೆ. ಆ್ಯಂಡ್ ಮೊದಲು ಎಲ್ಲೋ ನೋಡಿದೀವಲ್ಲ, ಯಾವುದೋ ಸೀರಿಯಲಲ್ಲಿ ನೋಡಿದೀವಲ್ಲ ಅಂತ ಬಂದು ಹೇಳೋರು, ನೋಡ್ ಬರ್ತಾರೆ. ಸೊ ಅದೆಲ್ಲ ಚೇಂಜ್ ಆಗುತ್ತೆ. ವಿಸಿಬಿಲಿಟಿ, ಸೊ ಅದ್ರ ಬಗ್ಗೆ ಖುಷಿ ಇದೆ.
ಟಾಪ್ 5 ಕಂಟೆಸ್ಟೆಂಟ್ ಅಲ್ಲಿ ಯಾರು?
ವಿನಯ್, ಪ್ರತಾಪ್, ಸಂಗೀತ ಟಾಪ್ 3, ಇದು ಫಿಕ್ಸ್ ಇದು. ಅವ್ರು ಮೂರು ಜನ 100% ಇರ್ತಾರೆ. ಆ್ಯಂಡ್ ನೆಕ್ಸ್ಟ್ 3 ಕಾರ್ತಿಕ್, ವರ್ತೂರ್, ತುಕಾಲಿ.
6.
ಅದೇ ಸಂತು, ಪಂತು, ಕಾರ್ತಿಕ್ ಮಧ್ಯ ಅಂದ್ರೆ ಅವ್ರ ಈ ಮೂರು ಜನದ ಮಧ್ಯ ತುಂಬಾ ಕಾಂಪಿಟೇಷನ್ ಇದೆ.
ಯಾರು ಗೆಲ್ಬೇಕು?
ವಿನಯ್, Of course Vinay ಗೆಲ್ಬೇಕು.
Of course.
ಬಟ್ ಅಂದ್ರೆ ನಾನು ನೋಡ್ತಾ ಇರೋ ಆಡ್ಸ್ ನೋಡಿದ್ರೆ, ಅಂದ್ರೆ ಈಗ ಬಂದು ಟೆಲಿಕಾಸ್ಟ್ ಎಲ್ಲ ನೋಡ್ತಾ ಇದ್ದೀನಲ್ಲ, ಯಾಕೋ ಸಂಗೀತ ಗೆಲ್ತಾರೆ ಅನ್ಸ್ತಾ ಇದೆ. ಬಟ್ ವಿನಯ್ ಗೆಲ್ಬೇಕು bro, should win.
Yes, finally Bigg Boss journey ಇಷ್ಟು ವಾರಗಳ ಕಾಲ ಏನ್ ಕಲ್ತ್ರಿ, ಏನ್ ಬಿಟ್ರಿ, ಏನ್ ನಿಮ್ಮಲ್ಲಿ ಇದ್ದಿದ್ನ ಅದನ್ನ ಅಲ್ಲೇ ಇಟ್ಬಿಟ್ಟು ನಾನು ಬಂದಿದ್ದೀನಿ ಈ ತರ ಸ್ನೇಹಿತ ಅಂತ ಹೇಳೋದಾದ್ರೆ ಫೈನಲ್ ವರ್ಡ್ಸ್.
ಸಿ, ನಾನು ನನ್ನ ಸಾಫ್ಟ್ ಬಾಯ್ ಎರಾದಲ್ಲಿದ್ದೆ. ತುಂಬ ಅಂದ್ರೆ ನಾನು ಯಾರ ಜೊತೆ ಮಾತಾಡೋದಾದ್ರೂ ತುಂಬ ಸಾಫ್ಟಾಗಿ ಮಾತಾಡ್ತಾ ಇದ್ದೆ. ಇದ್ದಿದ್ದು ತುಂಬ ಅಂದ್ರೆ ನಾನು ತುಂಬ ಪ್ರೊಟೆಕ್ಟೆಡ್ ಎನ್ವೈರ್ಮೆಂಟಲ್ಲಿ ಬೆಳೆದಿರೋ ಹುಡುಗ ನಾನು. ನನ್ನ ಬಿಗ್ ಬಾಸ್ ಟಫ್ ಮಾಡಿದೆ, ಅಂದರೆ ಎಲ್ಲ ರೀತಿಲಿ, ಫಿಸಿಕಲಿ, ಇಮೋಷ್ನಲಿ ಎಷ್ಟು ಹೊಡೆದಾಡಿದೀವಿ, ಗುದ್ದಾಡಿದೀವಿ, ಆಮೇಲೆ ಇಮೋಷ್ನಲಿ. ಸೊ ಎಲ್ಲ ಇದರಲ್ಲೂ ನನ್ನ ಹಾರ್ಡ್ ಮಾಡಿ, ಟಫ್ ಮಾಡಿ ಕಳಿಸಿದೆ ಬಿಗ್ ಬಾಸ್. ಆ್ಯಂಡ್ ನನಗೆ ಅನ್ನದ ಬೆಲೆ ಕಲಿಸ್ಕೊಟ್ಟಿದೆ. ಆ್ಯಂಡ್ ಅಪ್ಪ ಅಮ್ಮನ್ನ ಗ್ರ್ಯಾಂಟೆಡ್ ಆಗಿ ತೊಗೊಬಾರ್ದು ಅನ್ನೋದು ಕಲಿಸಿದೆ. ಸೊ ಸುಮಾರ್ದು ಲೈಫಲ್ಲಿ ನಾವು ಸೇ ನಾನು 64 ದಿನ ಇದ್ದೆ. ನಾನು 64 ತಿಂಗಳಲ್ಲಿ ಹೊರಗಡೆ ಏನು ಕಲಿಬೋದಾಗಿತ್ತೋ, ಕಲಿತಾ ಇದ್ನೋ, ಅದನ್ನು ನಾನು 64 ದಿನದಲ್ಲಿ ಕಲ್ತಿದ್ದೀನಿ. ಸೊ ಅದೊಂದು ಖುಷಿ ಇದೆ. Thank you, thank you Filmibeat, all the best.